ಏನಪ್ಪ, ಪ್ರತಿ ಸತಿ ಮಳೆಗಾಲ ಭಾರಿ ಲೇಟ್ ಆಗೋದು, ಈ ಸತಿ ಮಾತ್ರ ಮೇಲಾಗಿ ಶುರುವಾಗಿಯದಪ್ಪ. ಅಯ್ಯೋ, ನಿನ್ನೆಗೊಂದು ಹೊಯ್ದದೆ ಅಷ್ಟಿಷ್ಟಲ್ಲ, ಈಗ ಒಂದ್ ಸ್ವಲ್ಪ ಹೊಳವದಪ್ಪ. ಎಷ್ಟೊತ್ತಿ ಶುರು ಆತದಂತಾನೆ ಗೊತ್ತಾಗಲ್ಲ. ನನ್ ಪುಣ್ಯಕ್ಕೆ ಕೊಟ್ಟಿಗೆ ಎಲ್ಲ ಹೊಚ್ಚಾಗಿತ್ತು, ಇಲ್ಲಾಂದ್ರೆ ಅದೊಂದ್ ಕಷ್ಟನಾಗಿತ್ತಪ್ಪ. ಆದ್ರೂ ಈ ಸಿನ್ನಪ್ಪಣ್ಣ ಒಂದ್ ಬಂದು ಕೊಟ್ಟಿಗೆ ಒಂದ್ ಸರ್ಕೊಡ್ತೀನಂತ ಹೇಳಿದ್ದ. ನನ್ನ ವಿಚಾರದಾಗೆ ಅವ್ರ ಮನೆ ಕೆಲ್ಸನೇ ಆಗಲ್ಲ ಅಂತ ಕಾಣ್ತಿದೆ. ಇನ್ನೂ ತನಕ ಪತ್ತಿಲ್ಲ ಮಾತ್ರ. ಇವನ್ ನಂಬ್ಕೊ ಹೋದ್ರೆ ಈ ಸತಿ ಕೊಟ್ಟಿಗೆ ಸರ್ದಾತೇನ. ಕೊಟ್ಟಿಗೆ ಒಂದ್ ಮಾಡ್ಕೊಂಡು ಘನ ಕಾತು ಸರಿಯ ಕೆಲ್ಸ ಒಂದಾದೆ. ಇವನ್ ನಂಬ್ಕೊ ಹೋದ್ರೆ ಕೊಟ್ಟಿಗೆ ಸರ್ದ ಆಗಲ್ಲ ಈ ಸತಿ. ನಾನೇ ಸರಿಯಾದ ಘನಕೇನ ನೋಡ್ಬೇಕು. ನಾಳೆ ಮಳೆ ಒಂದ್ ಸ್ವಲ್ಪ ಹೊಳವಾದ್ರೆ ನಾನೇ ಸರ್ದಾಕ್ತೀನಿ. ಮತ್ತಾನಿಗ್ ಕೊಟ್ರೆ ಮತ್ತೆಂತ ಕಮ್ಮಿ ದುಡ್ಡು ಕೇಳ್ತಾನ? ಏನಿಲ್ಲ ಅಂದ್ರೆ ಸುಮಾರು ಕೇಳ್ತಾನ ದುಡ್ಡು. ಮತ್ತ ಅವನ್ ಕೊಡೋ ಬದ್ಲು ಈ ಸತಿ ರಾಸಿ ಅಂತ ಇಲ್ಲ ಕಟ್ಗೆ, ಒಂದ್ ಸ್ವಲ್ಪ ಇರೋದು ನಾನೇ ಸರ್ದಾಕ್ತೀನಿ ಅತ್ಲಾಗೆ. Tammani, ನಾಳೆ ಒಂದ್ ಸ್ವಲ್ಪ ಕಟ್ಗೆ ಸರಿಯನ ಬತ್ತೀಯನ? ಈ ಸಿನ್ನಪ್ಪಣ್ಣ ಒಂದ್ ಬತ್ತೀನಂತ ಹೇಳಿ ಕೈ ಕೊಟ್ಟೇ ಬಿಟ್ಟ ಕಣ. ಅವ್ನ್ ಬರಲ್ಲ ಅಂತ ಕಾಣ್ತಿದಿ, ಅವನ್ ಮನೆ ಕೆಲ್ಸನೇ ಆಗಲ್ಲೇನ. ಅವ್ನ್ ಬಂದ್ರೆ ಮತ್ ದುಡ್ಡು ಕೊಡೋರು ಯಾರು? ಅದ್ಕೆ ಅವ್ನ್ ನಾನೇ ಸರ್ದಾಕನಂತ ಮಾಡೇನ್ ನೋಡು. ಬತ್ತೀಯಾ? ಒಂದ್ ಸ್ವಲ್ಪ ಸರ್ದಾಕನ. ಈ ಸಾಲಿ ಏನ್ ನೀ ನಾಳೆನೆ ಹೋಗಲ್ಲ, ಇನಿ ಅಂತ ಒಂದನೇ ತಾರೀಕೆ ಬರ್ಬೇಕೇನ ನಿಂಗೆ? ಸಾಲೆ ಯಾವಾಗ Tammani? ಏ Tammani, ಸಾಲೆ ಯಾವಾಗ ಅಂತ ಕೇಳ್ತಾ ಇದೀನಿ ನಿಂಗೆ. ಅಲ್ಲ, ಮಂಗ್ ಹುಡ್ಗನ್ ತಂದು ಟಿವಿ ನೋಡ್ತಾ ಇದ್ದೆ, ಎಂತ ಮಾತಾಡೋ ಕೇಳಲ್ಲಪ್ಪ. ಆ ಟಿವಿ ಒಳಗಡೆನೆ ಹೊಕ್ಕೊಳ್ಳೋದು. ಏ Tammani, ಎಂತದೆ ಮರತಿ ನಿಂದು? ಆಗ್ಲಿಂದ ನೋಡ್ತಾ ಇದೀನಪ್ಪ, ಟಿವಿ ನೋಡಕ್ಕೂ ಬಿಡಲ್ಲ, ಒಂದ್ ಜಾತಿ ವಟ ವಟ ಮಾಡ್ತದಾಳೆ. ಅಲ್ಲ ಹುಡ್ಗ, ಆ ಮನೇಲಿ ಒಂದು ಕೆಲ್ಸ ಆಗಲ್ಲ ಅಂತ ನನ್ ಪಾಡಿಗೆ ನಾ ಮಾತಾಡ್ಕೋತಾ ಇದೀನಿ, ನಿಂಗ್ ವಟ ವಟ ಮಾಡ್ದಂಗ ಆತದೀನಲ್ಲ. ಆ ಮನೆ ಚಿಂತೆ ಅದ್ದೇನ ನಿಮ್ಗೆಲ್ಲ? ಆ ನೋಡೋಣ ಒಂದ್ ವರ್ಷನಾರು ಬಂದ್ಕೊಂಡ ಅಮ್ಮ ಎಲ್ಲ ಕೆಲ್ಸ ಆತ, ಮಳೆಗಾಲ ಶುರು ಆತೇ ಇದೆ, ಕೊಟ್ಟಿಗೆ ಸರಿಯಾದದ್ಯಾ, ಕೊಟ್ಟಿಗೆ ಎಲ್ಲ ಹೊಚ್ಚಾತ, ಎಂತಾರು ಒಂದಿನಾರು ಕೇಳಿಯನ ನೀನು? ಆ ಇನ್ನ ಅದೆಲ್ಲ ಬುದ್ಧಿ ಬರೋದ್ ಯಾವಾಗ ಆತೀನಪ್ಪ ನಿಂಗಂತೂ? ಎಲ್ಲರ ಮನೆ ಮಕ್ಕಳು ನೋಡ್ಬೇಕಪ್ಪ, ಅಪ್ಪ ಅಮ್ಮನ್ ಜೊತೆ ಸೇರ್ಕೊಂಡ್ ಕೆಲ್ಸ ಮಾಡೋದ್ ನೋಡ್ರೆ ಅಯ್ಯೋ ನಿಂಗಂತೂ ಬುದ್ಧಿನೇ ಬರ್ಲ ಅಂತ ಮಾಡಿ ನೋಡು. ಮೂರ್ ಹೊತ್ತು ಟಿವಿ ನೋಡೋದು, ಜರ್ದ್ ಬೀಳಕ್ಕೆ ಆ ಟಿವಿ. ಆತಲ್ಲ ಶುರು ಆತು, ಇನ್ನೇನು ಸಾಲೆ, ಇನ್ನೇನಿಲ್ಲ, ಸಾಲೆ ಹೋತ ಇರೋದೇಯ. ಯಾವಾಗ ನಿನ್ ಸಾಲೆ ಶುರು ಆಗೋದು? ಈ ಸಾಲೆ ಇವತ್ತಿಂದನೇ ಶುರು ಆತದೆ, ಅಲ್ಲಿ ಯಾರೂ ಬರೋದಿಲ್ಲ, ಅದಕ್ಕೆ ನಾ ಹೋಗಲ್ಲ, ನಾ ಒಂದನೇ ತಾರೀಕಿಂದನೇ ಹೋಗವ. ಹ್ಮ್ ಹೋಸತಿ ಒಂದ್ ಇದೇ ತರ ಮಾಡ್ಕೊಂಡು ಒಂದನೇ ತಾರೀಕ್ ಹೋಗಿದ್ದು, ಆಮೇಲೆ ಮೇಷ್ಟ್ರು ಸಮಾಧಾನಕ್ ಬಡ್ದಂಗ್ ಬರ್ದಾರೆ, ಆದ್ರೂ ಬುದ್ಧಿ ಮಾತ್ರ ಬರ್ಲ ನೋಡು. ಈ ಸತಿನೂ ಒಂದನೇ ತಾರೀಕಿಗೆ ಹೋಗ್ಬೇಕಂತ ಅದೇನಲ್ಲ, ನಾಳೆನೇ ಹೋದ್ರೆ ಟಿವಿ ನೋಡೋರು ಯಾರು ಪಾಪ. ನಾಯಂತ ನಾಳೆ ಹೋಗವಲ್ಲ, ನಾಳೆ ಹೋದ್ರೆ ಸಾಲಿ ಚೊಕ್ಕ ಮಾಡೋದು, ಗೂಡ್ಸೋದು, ಒರ್ಸೋದು ಇದೇ ಇರ್ತದೆ. ಅಲ್ಲ ಪುಟ್ಟಿ, ನಾಳೆನೇ ಹೋಗ್ತಾ ಇದೆಯಂತೆ, ನಿಂಗೆಂತ ಆಗೋದಿಲ್ಲೇನಾ? ಅವ್ರ ಸಾಲೆ ಹೋದ್ರೆ ಅವ್ರ ಗೆಳತಿಯರೆಲ್ಲ ಬರ್ತಾರೆ, ಇಲ್ಲಿ ಮಾತಾಡಕ್ ಗನ ಕಾತದೆ ಅಂತ ಹೋಗ್ತದೆ. ಓಲಿ ಗೂಡ್ಸೋದು ಒರ್ಸೋದೆಲ್ಲ ಇರ್ತ ಇರ್ತದಲ್ಲ, ಸಾಲೆ ಎಲ್ಲ ಕ್ಲೀನ್ ಮಾಡೋದಿರ್ತದೆ, ಎಲ್ಲ ಹುಡುಗಿಯರು ಹೋಗ್ಕೊಂಡು ಕ್ಲೀನ್ ಮಾಡ್ತಾರೆ. ನಾವು ಒಂದನೇ ತಾರೀಕು ಹೋದ್ರಾತು. ಹೌದ್ ನೋಡ, ಸಾಲೆ ಹೆಣ್ಮಕ್ಳಿಗೆ ಮಾತ್ರ ಬೇಕಾಗಿರೋದೇನಲ್ಲ, ನೀವ್ ಒಂದ್ ಸ್ವಲ್ಪ ಗೂಡ್ಸ ಚೊಕ್ಕ ಗಿಕ್ಕ ಮಾಡಿದ್ರಿ ಎಂತ ಆಗದ ಹಂಗಾದ್ರೆ? ಮುಚ್ಕೆ ನಾಳೆ ಹೋದ್ರೆ ಸಮ ಆತು. ನಾಳೆ ಹೋಗಲ್ಲ ನಾನು, ಒಂದನೇ ತಾರೀಕಿಗೆ ಹೋಗವ. ನೋಡ್ಬೇಕು, ಒಂದನೇ ತಾರೀಕ್ನ ಶನಿವಾರ ಬಂದದೆ, ಶನಿವಾರ ರವಿವಾರ ಮುಗಿಸ್ಕೊಂಡ ಆ ಮೂರನೇ ತಾರೀಕಿಗೆ ಸೋಮವಾರ ದಿನ ಹೋಗಕ್ಕಾತು ಅಂತ ನಾನ ಗುಂಡ ಆ ಮಾತಾಡ್ಕೊಂಡಿವಿ, ನೋಡ್ಬೇಕು ಎಂತ ಆತದಂತ. ಓಹೋ, ಇಷ್ಟೊಂದೆಲ್ಲ ವಹಿವಾಟಾಗೋಗಿದೇನಲ್ಲ. ಮೂರ್ ಹೊತ್ತು ಅದೊಂದು ಕುಣಿಯ ಮಂಗ ಹಾಕೊಂಡು ನೋಡ್ತಾ ಇರ್ತೀಯಪ್ಪ. ಈ ಧಾರಾವಾಹಿ ಹಾಕತ ಮಣಿ, ನಿನ್ನೆ ರಾತ್ರಿ ನೋಡಕ್ಕಾಗಿಲ್ಲ, ಕರೆಂಟ್ ಅಂತ ತೆಗ್ದು ಬಿಡ್ತಾನಪ್ಪ, ನೋಡಕ್ಕೆ ಆಗೋದಿಲ್ಲ. ಹಾಕು, ನಾ ಹಾಕಲ್ಲ. ಉದ್ಯಂತ ಒಂದಿನೂ ಮುಂದೆ ಹೋಗಲ್ಲ, ಇರಲ್ಲೇ ಇರ್ತದ ಧಾರಾವಾಹಿ. ಎಂತದು ಬ್ಯಾಡ, ನಾ ನೋಡಕದೆ, ನಾ ಇದ್ನೇ ನೋಡವ. ಒಂದೊಂದು ಟಿವಿ ಜರ್ದ್ ಬೀಳೋವರೆಗೂ ಸಮಾಧಾನ ಇಲ್ಲಪ್ಪ, ನೀನು ಒಬ್ಬನ್ ಸಲುವಾಗಿದ್ದಂಗೆ ಒಬ್ರಿಗಂತ ನೋಡಕ್ ಬಿಡಲ್ಲ. ನಾ ಟಿವಿ ನೋಡ್ಬೇಕು, ವಟ ವಟ ಮಾಡ್ಬೇಡ ನೀನು. ಎಂತಾರು ಸತ್ಗೆ ಹೋಗು. ಹಿಂಗ್ ಹೇಳಕ್ ಹೋದ್ರೆ ಬುದ್ಧಿ ಅನ್ನೋದು ಇರ್ಬೇಕಲ್ಲ, ತಲೆಗಂತ ಹೋಗಲ್ಲ. ಅದ್ ಎಂತ ಮಂಗನಾಟ ನೋಡ್ತಾನೇನಪ್ಪ. ಕರೆಂಟ್ ಒಂದ್ ಎಷ್ಟೊತ್ತಿ ತೆಗಿಯೋದ ದೀನ, ಒಂದ್ ಸ್ವಲ್ಪ ಮಳೆ ಬರೋದ್ ಬ್ಯಾಡ, ಶುರುವಾಗ್ ಹೋಗ್ತದೆ.
ಥೋ, ಇದೊಂದಪ್ಪ ಎಡವಟೇಚು, ಗಳ್ ಹಾಕ್ತಾ ಇರ್ತಾರೆ. Tammani, ಊರೆಂತ ಗಂಡ ಹೆಂಡ್ತಿನೇ ನಾಲ? ಎಂತ ನಾ ನೋಡಕ್ ಹೋಗ್ಯೇನ ಹಂಗಾದ್ರೆ? ಎಂತ ನಾ ಎಂತ ಅವ್ರ ಮದ್ವೆಗ್ ಹೋಗ್ಯೇನ? ಗಂಡ ಹೆಂಡ್ತಿನಂತ ನನ್ನ ಹತ್ರ ಕೇಳ್ತಾ ಇದ್ದಾಳೆ. ಅಲ್ಲ, ಊರ್ ಮೇಲಿನ ಸುದ್ದಿ ಪೂರಾ ಗೊತ್ತಾಗ್ತದ ನಿಂಗೆ. ಮೂರ್ ಹೊತ್ತ ಅದೇ ಟಿವಿಲ್ ಬಿತ್ಕೊಂಡಿರ್ತೀಯ. ಅಲ್ಲ, ಆದ್ರೂ ನಿಂಗ್ ಗೊತ್ತಲ್ಲ ಹಂಗಾದ್ರೆ? ಗಂಡ ಹೆಂಡ್ತಿನ ಎಂತದಂತ ನನ್ನ ಹತ್ರನೇ ಕೇಳ್ತಾ ಇದ್ದಾನೆ. ಅಲ್ಲ, ನಾ ಹೇಳೋದ್ ಎಂತಂದ್ರೆ ಮೂರ್ ಹೊತ್ತು ಕಾಫಿ ಕುಡಿಯೋದಪ್ಪ, ಎಂತ ಜೀವನಕ್ ಚಲೋದ ಅಂತ ಗಳ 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 ತೋರಿಸ್ತಾ ಇರ್ತಾರೆ ಅದ್ನೇ ಅದ್ನೇ. ಎಂತ ಮೂರ್ ಹೊತ್ತು ಕಾಫಿನೇ ಕುಡ್ಕೊ ಇರ್ತಾರ, ಊಟ ಗೀಟ ಮಾಡ್ತಾರ ಅಂತ. ಏನಪ್ಪ ಆ ಕಾಫಿ ಅಂದ್ರೆ ಅದ್ ಎಂತದ ಏನೇನ ಆ ತರ ಮಾಡ್ಕೊ ಕಾಣಿಸ್ತೀರಿ. ಗಂಡ ಹೆಂಡತಿ ಮಾಡೋದ್ ನೋಡ್ರೆ ಸಾಕು. ಸಿ ಮರತಿ, ಅವ್ರು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದಾರಪ್ಪ, ನಿಂಗೆಂತ ಆತೆ? ಆ? ಅಲ್ಲ ಕಣ, ನಮ್ಮಲ್ಲೂ ಮೂರ್ ಹೊತ್ತು ಕಾಪಿ ಮಾಡ್ತಾರಪ್ಪ. ಈ ತರ ಎಲ್ಲ ಮಾಡ್ಕೊ ಕುಡಿತೀವ ನಾವು? ಸಿ, ಎಲ್ಲರೂ ನೋಡ್ತಾರೆ ಅಂತಿಲ್ಲಪ್ಪ. ಅಯ್ಯೋ ಪುಣ್ಯಾತ್ಮಗಿತ್ತೆ, ನಿನ್ನತ್ರ ಮಾತಾಡೋರು ನಿನ್ನಂತವರೇ ಆಗ್ಬೇಕು. ಉದಲ್ಲ ಕಣೆ Tammani, ಮೂರ್ ಹೊತ್ತು ಕುಡಿತಾ ಇರ್ತಾರಲ್ಲ, ಆವಾಗ ಆವಾಗ ಬಂದು ಕಾಪಿ ಮಾಡ್ತಾ ಇರ್ತಾರೆ ನೋಡು. ನಾ ಕುತ್ತಲಿಂದ ಒಂದ್ ನಾಲ್ಕು ಸತಿ ಆತೇನ ನೋಡು. ಅದು ಎಂತದದು ಕಾಫಿ ಕುಡಿಯೋದಂದ್ರೆ ಎಂತ ಲೆಕ್ಕದ್ಯಾ? ಅಷ್ಟೆಲ್ಲ ಕುಡಿದ್ರೆ ಮತ್ತೆ ಎಂತದಿಲ್ಲ, ಹೊಟ್ಟೆ ಒಣಗೋತದಷ್ಟೇ. ಸಿ ಅಮ್ಮ, ಅದ್ ಎಂತ ಮಾತಾಡ್ತೀಯ ಮರತಿ? ಅದು ಅಡ್ವರ್ಟೈಸ್ ಕಣೆ, ಒಂದ್ಸತ ಮಾಡಿಟ್ಟಿದ್ದನ್ನ ಗಳ್ ಗಳಗ್ನ ಹಾಕ್ತಾ ಇರ್ತಾರೆ. ಎಂತ ಅವ್ರು ಬಂದ್ಕು ಪದೇ ಪದೇ ಕಾಫಿ ಕುಡಿತಿರ್ತಾರಂತ ಮಾಡ್ಕೊಂಡಿಯ ನೀನು? ಸಿ, ಉಳ್ದಿದ್ದೆಲ್ಲ ಮಾತಾಡ್ತೀಯ ಮರತಿ, ಅಂತದ್ ಮಾತ್ರ ಗೊತ್ತಾಗಲ್ಲ. ನಾ ಎಂತ ನಿನ್ನಂಗೆ ಮೂರ್ ಹೊತ್ತು ಟೈಮಿಗೆ ಬಿಟ್ಕೋದ್ರೆ ನಂಗೂ ಗೊತ್ತಾಗ್ತಿತ್ತು. ನಾ ಎಂತ ನೋಡೋದೇ ಅಪರೂಪಕ್ಕೆ. ಅಯ್ಯೋ ದೇವ್ರೆ, ಕರೆಂಟೇ ಹೋತು ಆತ, ಕರೆಂಟೇ ಹೋತು ನೋಡು. ಆತಿನ ಎಲ್ಲ ಮರ ಹುಡ್ಕೊ ಬಿಟ್ಟೇನಪ್ಪ ಇವ್ರಿಗೆ. ಒಂದ್ ಸ್ವಲ್ಪ ಗಾಳಿ ಮಳೆ ಬರೋದೇ ಬೇಡ, ಕರೆಂಟ್ ಒಂದ್ ಲಘು ತೆಕ್ಕು ಬಿಡ್ತಾರೆ ಸಾಯಕ್ಕೆ. ಥೋ, ಇನ್ ಬರೋದ್ ಎಷ್ಟೊತ್ತಿಗೇನಪ್ಪ, ಗನಾಕಿತ್ತು. ಸಾಕ ಸಾಕ, ಎದ್ದು ಓದೋದು ಬರೆಯೋದು ಅಂತ ಇದ್ರೆ ನೋಡ್ಕ ಹೋಗು. ಮೂರ್ ಹೊತ್ತು ಟಿವಿ ನೋಡ್ತಾ ಕುತ್ಕೊಳ್ಳೋದಲ್ಲ, ಶಾಲೆ ಶುರು ಆತು, ಹೋಗು. ಓದೋದು ಬರೆಯೋದಿದ್ರೆ ನೋಡ್ಕೆ ಹೋಗು. ಬಾಲೆ, ಏ ಬಾಲೆ, ಎಂತದೆ ಅಮ್ಮ? ಬಾಲೆ, ಒಂದ್ ಸ್ವಲ್ಪ ದೀಪನಾರು ಹಚ್ಕೋಬಾರೆ, ಕರೆಂಟ್ ಹೋಗಿದ್ ಕಣೆ. ಅದ್ನೇ ನೋಡ್ತಾ ಇದ್ದೆ ಕಣೆ, ನಿನ್ ಒಂದ್ ದೀಪಕ್ಕೂ ಸೀಮೆ ಎಣ್ಣೆ ಇಲ್ಲ ಅಂತೀನಿ. ಹೌದ್ ನೋಡು, ಅದ್ನೇ ಹಾಕ್ಬೇಕಂತ ಇದ್ದೆ, ಎಂತದೋ ಮರ್ತು ಮರ್ತಂಗ ಆತು, ಅದೇ ಅಂತ ಕಾಣ್ತದೆ. ಬಾಲೆ, ಒಂದ್ ಸ್ವಲ್ಪ ನೀನೇ ಸೀಮೆ ಎಣ್ಣೆ ಹಾಕಿ ದೀಪ ಹಚ್ಕೋಬಾರೆ.
ಆತ್ ಮರೀತಿ, ಹಾಕು ಬರ್ತೀನಿ. ಸೀಮೆ ಎಣ್ಣೆ ಕ್ಯಾನು ಒಳ್ಳೆ ಮೂಲೆಗಿಟ್ಟೇನ್ ನೋಡ, ಸಿಕ್ತಾ ಎಂತದಂತ ನೋಡ. ಮೊನ್ನೆ ಮಾತ್ರ ರೇಷನ್ನಿಂದ ತಗೋ ಬಂದಿದ್ದ. ಎಲ್ಲಿರೋದ್ ಮರೀತಿ? ಥೋ, ನೀ ಇಟ್ಟಿದ್ ಒಂದರು ಸಿಗತರ ಅದ್ಯಾ? ಒಂದ್ ಸ್ವಲ್ಪ ಬಗ್ಗ ಆ ಕಡೆ ಈ ಕಡೆ ನೋಡು, ಅಲ್ಲೇ ಮೂಲೆಗಿಟ್ಟೇನಂತ ಹೇಳ್ತಾ ಇದೀನಿ. ಹ್ಞೂ ಸಿಕ್ತು ಕಣೆ, ಲಘುನ್ ಹಾಕು ತಗೋ ಬಾ. ಕತ್ಲೆ ಬೇರೆ, ಇನ್ ಕರೆಂಟ್ ಬಂದಂಗ ಆತೇನ. ಇನ್ನು ಗುಡುಗು ಮಳೆ ಶುರು ಆತದೆ. ನಾಳೆ ಬೆಳಗುನೇ ನೋಡ್ಬೇಕಲ್ಲ ಕರೆಂಟು. ನಮ್ಮಿ ಹಳ್ಳಿಲಿ ಇದೊಂದಪ್ಪ, ಯಾವಾಗ ನೋಡ್ರು ಕರೆಂಟ್ ತೆಗೀತಾ ಇರೋದು ಸಾವಿರ ಸತಿ. ಹೇಳರ್ ಕೇಳರ್ ಯಾರು ಇಲ್ಲ ಅಂತ ಕಾಣ್ತದೆ. Tammani, ಇನ್ನು ಮಳೆಗಾಲದಾಗ ಶಾಲೆ ಹೋಗ್ಬೇಕಾರೆಲ್ಲ ಹುಷಾರು ನೀನು, ಗೊತ್ತಾತಾ? ಪುಟ್ಟಿ ಅಕ್ಕನ್ ಜೊತೆನೆ ಹೋಗಿ ಪುಟ್ಟಿ ಅಕ್ಕನ್ ಜೊತೆಗೆ ಬರ್ಬೇಕು. ಮತ್ ಚಲ್ ಚಲ್ಲಾಗಿ ಆಡ್ತಾ ಕುತ್ಕೋಬೇಡ ಶಾಲೆಲ್, ಗೊತ್ತಾತಾ? ನಿಂದೊಂದ್ ಸಂಘ ಇರೋದಲ್ಲ, ಅವ್ರ ಜೊತೆ ಸೇರ್ಕೊಂಡ ಚಲ್ ಚಲ್ಲಾಗ ಆಡ್ದೆ ಅಂತಂದ್ರೆ ಮಳೆಗಾಲದಾಗೆ ಮತ್ತೆ ಹೇಳ್ತೇನೆ ನಿಂಗೆ. ಶಾಲೆ ಬಿಟ್ಕೋ ನಿಧಾನಕ್ ಬರ್ಬೇಕು. ಅಲ್ಲಿ ಗದ್ದೆ ಸೈಡೆಲ್ಲ ಜಾರ್ತದೆ. ಎಲ್ರು ಒಟ್ಟಿಗೆ ಹೋಗಿ ಒಟ್ಟಿಗೆ ಬನ್ನಿ ಆತ, ಒಬ್ರೊಬ್ರೆ ಬರಕ್ ಹೋಗ್ಬೇಡಿ. ಮತ್ ಗಾಳಿಗೆಲ್ಲ ಕೊಡೆ ಹಾರ್ತದೆ, ಅದಕ್ಕೆ ಸಮ ಮಾಡಿ ಹಿಡ್ಕೊ ಹೋಗ್ ಸಮ ಮಾಡಿ ಹಿಡ್ಕೊ ಬರ್ಬೇಕು. ಕಿವಿಗ್ ಹೋಗ್ತಾ ಇದ್ಯಾ ಅಂತ ಆತ್ ಮರೀತಿ, ನಿಧಾನಕ್ ಹೋಗಿ ನಿಧಾನಕ್ ಬರ್ತೀನಿ. ಇದೊಂದ್ ಹುಡುಗಿ ಅತ್ಲ ಹೋತೇನಪ್ಪ, ಸೀಮೆ ಎಣ್ಣೆ ಹಾಕೋ ಬಾ ಅಂತಂದ್ರೆ ಎಂತ ಮಾಡ್ತಾ ಇದ್ದಾಳೆ ಹಂಗಾದ್ರೆ? ನಿನ್ ಚೆಲ್ಲಿ ಹಿಡ್ಕೊಂಡ್ ಕೂತ್ಕೊಂಡಾಗ ಎಂತದೇನ, ಒಂದ್ ಕೆಲ್ಸ ಮಾಡೋಣ ನಾಲ್ಕ್ ಕೆಲ್ಸ ಮಾಡಿಡೋದೇ ನಂಗೆ. ಕೊಟ್ಟಿರೋದೇ ಒಂದ್ ಸ್ವಲ್ಪ, ಅದ್ರಂಗ್ ಮತ್ ಚೆಲ್ ಹಾಕೊಂಡ್ರೆ ಮತ್ ಕೆಲ್ಸ ಕೆಟ್ಟೇ ಹೋತು ಮಳೆಗಾಲದಾಗೆ. ಆಹಾ, ಗಮ್ ಅಂತ ಇದೆ ಈ ಸೀಮೆ ಎಣ್ಣೆ ವಾಸನೆ ಮಾತ್ರ ಭಾರಿ ಚಂದ. ಮೂಸ್ತಾ ಇದ್ರೆ ಮೂಸ್ತಾನೇ ಇರೋಣ ಅಂತ ಅನಿಸ್ತದಪ್ಪ. ಒಂದು ತಾಸಾತಪ್ಪ ಈ ಹುಡ್ಗಿಗೆ ಒಂದ್ ದೀಪಕ್ ಸೀಮೆ ಎಣ್ಣೆ ಹಾಕಕ್ ಬರಕ್ ಇಷ್ಟೊತ್ ಬೇಕಂತ. ಹಾ, ಗಮ್ ಅಂತದೆ, ಚಂದ ವಾಸನೆ ಮಾತ್ರ. ಅಲ್ಲ ಕಣೆ ಬಾಲೆ, ಸೀಮೆ ಎಣ್ಣೆ ಹಾಕೋಬ ದೀಪಕ್ ಅಂತ ಹೇಳಿದ್ರೆ ಅದ್ ಎಂತ ಮಾಡ್ತಾ ಇದೀಯ? ಹಾ ಅಮ್ಮ, ಸೀಮೆ ಎಣ್ಣೆ ಮೂಸ್ ನೋಡ್ತಾ ಇದೀನ್ ಕಣೆ, ಗಮ್ ಅಂತದಿ. ಪರ್ದೇಸಿ ಹುಡುಗಿನ್ ತಂದು ಸೀಮೆ ಎಣ್ಣೆ ಯಾರು ಆ ತರ ಮೂಸ್ ನೋಡ್ತಾರೆ ಹಂಗಾದ್ರೆ? ಆ ನಿಂಗಾದ್ರೆ ಎಂತ ಹೋಗಿದೆ ಬಾಲೆ?
ಉದೊಂದ್ ಕೆಟ್ಟ ಚಟನಪ್ಪ ನಿಂಗೆ. ನಿನ್ ಮುಂದೆ ಸೀಮೆಎಣ್ಣೆ ದೀಪ ಎಂತದು ತಂದಿಡಂಗಿಲ್ಲ, ಮುಸ್ಕೊಂತ ಇರೋದು. ಕೆಟ್ಟ ಚಾಳಿ ಕಲ್ಸಿಯ ಮರೀತಿ ನೀನು. ಅಮ್ಮ ಎಂತ ಕೀನ ನೋಡು, ಸೀಮೆಎಣ್ಣೆ ವಾಸನೆ ಅಂದ್ರೆ ಭಾರಿ ಚಂದ ಕಣೆ ನಂಗೆ. ಎಂತ ಮಂಗ್ ಹುಡುಗಿನಪ್ಪ ಇದು. ಆ ನೋಡ ನಂಗೆ, ನಿಂಗ್ ಸಾವಿರ ಸತಿ ಹೇಳೇನ್ ಕಣೆ ಬಾಲೆ ನಾನು, ಚಿಮ್ನೆಣ್ಣೆ ಆ ತರ ಎಲ್ಲ ಮೂಸ್ಬಾರ್ದು, ಘನದಲ್ಲ ಅಂತ ಹೇಳ್ಕೊಂಡ ಮತ್ತೆ ಮತ್ತೆ ಅದ್ನೇ ಮಾಡ್ತಾ ಇದೀಯಲ್ಲ. ಸೀಮೆಎಣ್ಣೆ ಕ್ಯಾನ್ ಅಂತ ಕೆಡ್ಕೊಂತೇನ ಅಂತ ಬಂದ್ರೆ ನಾನು ಸೀಮೆಎಣ್ಣೆ ಮೂಸ್ತಾ ಇದ್ದಾಳೆ ಮಂಗ್ ಹುಡುಗಿನ್ ತಂದು. ಈಗೆಂತ ದೀಪಕ್ಕೆ ಎಣ್ಣೆ ಹಾಕಿಯಾ ಇಲ್ಲ? ಹಾಕಿಟ್ಟನ್ ಕಣೆ ಅಮ್ಮ, ತಗೋ ಹೋಗು. ಎಂತ ಹುಡುಗಿನ ಎಂತದೇನಪ್ಪ. ಸಿ ಓಯ್ ಕಂಡ್ರಲ್ಲ ನಮ್ಮನೆ ಕತೆನ. Tammani ನೋಡ್ರೆ ಒಂಥರ, ಈ ಪುಟ್ಟಿ ನೋಡ್ರೆ ಇನ್ನೊಂಥರ. ಸೀಮೆಎಣ್ಣೆ ಮೂಸ್ತಾ ಇದ್ದಾಳೆ ಮರ್ರ. ನಿಮ್ಮಲ್ಲಿ ಯಾರು ಹಂಗದಾರ? ಸೀಮೆಎಣ್ಣೆ ಮೂಸರು, ಪೆಟ್ರೋಲ್ ಮೂಸರು ಯಾರು ಅದಾರ? ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಆತಾ. ನಮ್ಮನೆ ಪುಟ್ಟಿಗಂತೂ ಇದೇ ಚಾಳಿ ಮರ್ರ, ಬೈದ್ ಬೈದ್ ಸಾಕಾಗೋತು. ಮತ್ತೆ ವಿಡಿಯೋ ಇಷ್ಟ ಆದ್ರೆ K S Cartoon Mantra channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆತಾ. ಲಾಸ್ಟ್ ದಿನದ ನಂತರ ವಿಡಿಯೋ ಹಾಕಿರಂತ ಬೇಜಾರ್ ಮಾಡ್ಕೋಬೇಡಿ ಆತಾ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಬರ್ತೀನಿ.